ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. Go back, go back, go back, go back, go back, go back. ಧಿಕ್ಕಾರ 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 ಧಿಕ್ಕಾರ. ನಂಬರ್ ಒನ್ ಬಿಜೆಪಿ, ಭ್ರಷ್ಟಾಚಾರದ ನಂಬರ್ ಒನ್ ಧಿಕ್ಕಾರ ಧಿಕ್ಕಾರ.
ವಿಶೇಷವಾಗಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಅನೇಕ ಮುಖ್ಯಮಂತ್ರಿಗಳು ಇವತ್ತು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆದೇಶದಂತೆ ಬೆಳಿಗ್ಗೆ ಇಡೀ ಕರ್ನಾಟಕ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಮಧ್ಯಾಹ್ನ ನಂತರ ಪ್ರತಿ ವಿಧಾನಸಭಾ ಕ್ಷೇತ್ರದ ಕೇಂದ್ರ ಸ್ಥಾನದಲ್ಲಿ ಬಿಜೆಪಿಯ ಕುತಂತ್ರ ರಾಜಕೀಯದ ವಿರುದ್ಧ, ಷಡ್ಯಂತ್ರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಬೇಕೆಂಬ ಆದೇಶದೊಂದಿಗೆ ಇವತ್ತು ಈ ಸಂಜೆಯ ಹೊತ್ತಿಗೆ ನಮ್ಮ ಕ್ಷೇತ್ರದ ಸನ್ಮಾನ್ಯ ಅಶೋಕ್ ಕುಮಾರ್ ಅವರ ನಾಯಕತ್ವದಲ್ಲಿ ಎರಡು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳ ಒಂದು ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ದುರ್ಬಲ ವರ್ಗದ ಸಮುದಾಯದ, ಕುರುಬ ಸಮುದಾಯಕ್ಕೆ ಸೇರಿದಂತ ಒಬ್ಬ ಮಹಾ ನೇತಾರ.
ಸಿದ್ದರಾಮಯ್ಯನವರು ಕಳೆದ ಅವಧಿಯಲ್ಲಿ ಐದು ವರ್ಷ ಆಡಳಿತವನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಕೆ ಮಾಡಿ ಇವತ್ತು ಮತ್ತೆ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಈ ಸ ಈಗ ಈ ಒಂದು ಸಂದರ್ಭದಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ. ಒಬ್ಬ ಕುರುಬ ಸಮುದಾಯದ ಒಬ್ಬ ಶ್ರೇಷ್ಠ ಮಹಾನ್ ರಾಜಕಾರಣಿ, ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಕೊಟ್ಟಂತ ಒಬ್ಬ ಹಿರಿಯ ಮುತ್ಸದ್ದಿ, ಇಡೀ ಭಾರತ ದೇಶದಲ್ಲಿ ಒಂದು ಅಗ್ರಗಣ್ಯ ಮುಖ್ಯಮಂತ್ರಿಯಾಗಿ ದೇಶಕ್ಕೆ ಒಬ್ಬ ಮಾದರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರನ್ನು ಬಿಜೆಪಿಯ ಕೋಮುವಾದಿಗಳು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದುದರಿಂದ ಅವರು ಈ ರೀತಿಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಆ ಒಂದು ಭಾರತೀಯ ಜನತಾ ಪಕ್ಷ ಕೋಮುವಾದಿ ಜಾತಿವಾದ ಪಕ್ಷದ ಒಟ್ಟಿಗೆ ಕೋಮುವಾದ ಜಾತಿವಾದ ಬಿಜೆಪಿಗಿಂತಲೂ ಹೆಚ್ಚಿನ ಜಾತಿಯವಾಗಿ ಕೋಮುವಾದಿಯಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಸೇರಿಕೊಳ್ಳುವುದರ ಮುಖಾಂತರ ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನು, ಯಾವುದೇ ಹುರುಳಿಲ್ಲದ ಆರೋಪವನ್ನು ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಒಬ್ಬ ಮಾನವತಾವಾದಿಯಾಗಿ ಹೃದಯ ಶ್ರೀಮಂತಿಕೆ, ಹೃದಯ ಶ್ರೀಮ ಶ್ರೀ ಹೃದಯ ವೈಶಾಲ್ಯತೆಯ, ಬಡವರ, ದುರ್ಬಲ ವರ್ಗದವರ, ಕಷ್ಟದಲ್ಲಿರುವಂತಹ ನೊಂದವರ, ಹಿಂದುಳಿದ ವರ್ಗದವರ, ಪರಿಶಿಷ್ಟ ಜಾತಿ ಪಂಗಡದ ಅಲ್ಪಸಂಖ್ಯಾತವರ ಮೇಲೆ ಅಪಾರವಾದಂತಹ ಪ್ರೀತಿಯನ್ನಿರುವಂತಹ ಒಬ್ಬ ಒಳ್ಳೆಯ ನೇತಾರ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇದನ್ನು ಸಹಿಸಲಿಕ್ಕೆ ಬಿಜೆಪಿಯವರಿಗೆ ಆಗುವುದಿಲ್ಲ. ಆದ್ದರಿಂದ ಅವರ ಶ್ರೀಮತಿಯವರು ನ್ಯಾಯತ ನ್ಯಾಯಯುತವಾಗಿ ಪಡ್ಕೊಂಡಂತ ಒಂದು ರೀತಿಯ ಆ ಒಂದು ಮೂಡದ ಒಂದು ಏನಿದೆ ನಿವೇಶನ ಏನಿದೆ ಅದಕ್ಕೆ ಬೇರೆ ಬೇರೆ ಬಣ್ಣವನ್ನು ಮಡಿವ ಬಣ್ಣವನ್ನು ಬಳಿಯುವಂತ ಕೆಲಸ ಇವತ್ತು ಬಿಜೆಪಿಯ ಕುತಂತ್ರಿಗಳು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯವರ ಪತ್ನಿ ಶ್ರೀಮತಿ ಪಾರ್ವತಿ ಅಮ್ಮನವರು, ನಮಗೆ ಅಭಿಮಾನ ಇದೆ ಅವರ ಮೇಲೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯವರೊಬ್ಬ ಶ್ರೀಮತಿಯವರಾಗಿ ಒಂದೇ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಭಾಗವಹಿಸಲಿಕ್ಕೆ ಬಾರದಂತ ಮೇಲು ವ್ಯಕ್ತಿತ್ವದ ಒಬ್ಬರು ನಮ್ಮ ಹಿರಿಯ ಸಹೋದರಿ ಶ್ರೀಮತಿ ಪಾರ್ವತಮ್ಮನವರು ಎಂಬ ಅಭಿಮಾನ ತಪ್ಪು ಖಂಡಿತವಾಗಿ ನನಗಿದೆ. ಇವತ್ತು ಎರಡು ಸಲ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸಿದ್ದರಾಮಯ್ಯ ಮಾಡಿದಾಗ ಕೂಡ ಎರಡು ಪ್ರಮಾಣ ವಚನದ ಕಾರ್ಯಕ್ರಮದಲ್ಲೂ ಕೂಡ ಸಾರ್ವಜನಿಕರ ಎದ್ದು ಬಂದು ಕೂತುಕೊಳ್ಳದ ಮುಖವನ್ನು ತೋರಿಸದ ಒಬ್ಬ ಮಹಿಳೆಯಾಗಿ ನಿಜವಾದ ರೀತಿಯಲ್ಲಿ ಒಬ್ಬರು ಇವತ್ತು ಇದ್ದಂತ ಒಬ್ಬರು ಮಹಿಳೆಯ ಶ್ರೀಮತಿ ಪಾರ್ವತಿ ಅಮ್ಮನವರು, ನಮ್ಮ ಸಿದ್ದರಾಮಯ್ಯ ಶ್ರೀಮತಿಯವರು, ಅಂತವರ ಮೇಲೆ ಗೂಬ ಕೂರಿಸುವಂತ ಕೆಲಸವನ್ನು ಇವತ್ತು ಈ ಬಿಜೆಪಿಯವರು ಮಾಡ್ತಾರೆ ಅಂತಂದ್ರೆ ನಾವು ಇವರ ಷಡ್ಯಂತ್ರ ಎಲ್ಲರೂ ಕೂಡ ವಿರೋಧ ಮಾಡಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಸಿದ್ದರಾಮಯ್ಯವರ ಒಟ್ಟಿಗೆ ನಮ್ಮ ಪಕ್ಷದ ಹೈಕಮಾಂಡ್ ದೃಢವಾಗಿ ಅವರಿಗೆ ನಿಂತುಕೊಂಡು ಬೆಂಬಲ ಕೊಡುವಂತ ಕೆಲಸವನ್ನು ಮಾಡ್ತಾ ಬಂದಿದೆ. ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು, ನಾನೊಬ್ಬ ಬಂಡೆಯಾಗಿ ಸಿದ್ದರಾಮಯ್ಯರಿಂದ ನಿಲ್ತೇನೆ ಬೇರೆ ಘೋಷಣೆ ಈಗಾಗಲೇ ಮಾಡಿದ್ದಾರೆ. ನೂರ ಮೂವತ್ತಾರು ಜನ ಜನ ಶಾಸಕರು ಅಶೋಕ್ ಕುಮಾರ್ ಅವರನ್ನು ಸೇರಿಸಿ ಸೇರಿಕೊಂಡು ಕೂಡ ಸೇರಿಸಿ ಎಲ್ಲ ಶಾಸಕರು ವಿಧಾನ ಪರಿಷತ್ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ನಾವು ಪಕ್ಷದ ಕಾರ್ಯಕರ್ತರು ಇದು ದೃಢವಾಗಿ, ಗಟ್ಟಿಯಾಗಿ, ಬಲಿಷ್ಠವಾಗಿ ಸಿದ್ದರಾಮಯ್ಯ ಅವರ ಒಟ್ಟಿಗೆ ನಿಲ್ಲಬೇಕಾದಂತ ಅವಶ್ಯಕತೆ ಇದೆ. ಬಿಜೆಪಿಯ ಕುತಂತ್ರ ರಾಜಕೀಯದ ವಿರುದ್ಧ ಹೋರಾಟ ಮಾಡಬೇಕಾದಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಒಂದು ಮಾತು ಹೇಳ್ತಾ ಇದ್ದೇನೆ, ಬಿಜೆಪಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವ ನೈತಿಕತೆ ಏನಿದೆ? ನಲವತ್ತು ಪರ್ಸೆಂಟ್ ತಿಂದು ತೇಗಿದಂತ ಬಿಜೆಪಿ ಅವರಿಗೆ ಸಿದ್ದರಾಮಯ್ಯರ ಬಗ್ಗೆ ಮಾತಾಡುವಂತ ನೈತಿಕತೆ ಏನಿದೆ ಅಂತೇಳಿ ಈ ಸಂದರ್ಭ ಬಿಜೆಪಿ ಇರೋದು ಉತ್ತರ ಕೊಡಬೇಕಾಗಿದೆ. ಇವತ್ತು ಕೊರೋನಾದ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದ ಜನತೆ ಜೀವನ್ ಮರಣದ ಹೋರಾಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಬೇಕಾದಷ್ಟು ಕೋಟಿ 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 ಇವತ್ತು ಹಣವನ್ನು ನುಂಗಿದಂತ ಬಿಜೆಪಿಯ ಕುತಂತ್ರಿಗಳು ಇವತ್ತು ನಮ್ಮ ಬಗ್ಗೆ, ಸಿದ್ದರಾಮಯ್ಯ ಬಗ್ಗೆ ಮಾತಾಡುವಂತ ಇವತ್ತು ನೈತಿಕತೆ ಏನಿದೆ ಅಂತ ಹೇಳಿ ಸಂದರ್ಭ ಪ್ರಶ್ನೆ ಮಾಡ್ತಾ ಇದ್ದೇನೆ.
ಕಂಚಿನ ಪದಕ ಕಂತ ಬಿಜೆಪಿ ಸರ್ಕಾರ
ಈಗ ಈಗ ಇದು ನಮ್ಮ ನಮ್ಮ ಸಿದ್ದರಾಮಯ್ಯವರು ಕಳೆದ ಅವಧಿಯಲ್ಲಿ ನಮ್ಮ ಶಾಲೆಗಳಲ್ಲಿ, ಅಂಗನವಾಡಿಯಲ್ಲಿ ಕಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲುತ್ತಿರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ ಮೊಟ್ಟೆಯನ್ನು ಕೊಡಬೇಕೆಂಬ ತೀರ್ಮಾನ ಮಾಡಿದಂತಹ ಸಂದರ್ಭ, ಅದರಲ್ಲಿ ಕೂಡ ಬಿಜೆಪಿ ಸರ್ಕಾರದವರು ಆ ಮೊಟ್ಟೆ ಹಣವನ್ನು ಕೂಡ ತಿಂದು ತೇಗಿದಂತ ಇವರಿಗೆ ಏನು ಯೋಗ್ಯತೆ ಇದೆ ಮಕ್ಕಳ ಮೊಟ್ಟೆಯನ್ನು ಕೂಡ ತಿನ್ನುವಂತ ಇವತ್ತು ಕುತಂತ್ರಿಗಳು ಇವರು ಬಿಜೆಪಿಯವರು, ಅಂತ ಹೀನ ಬಿಜೆಪಿಯವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ, ಭ್ರಷ್ಟಾಚಾರದ ಬಗ್ಗೆ ತನಿಖೆಯಾಗಿ ಎಲ್ಲಾದರೂ ಇವತ್ತು ಆದ್ರೆ ಒಬ್ಬರೇ ಒಬ್ಬ ಬಿಜೆಪಿ ಸೆರೆಮನೆಯಲ್ಲಿ ಅಲ್ಲದೆ ಹೊರಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಸೆರೆಮನೆಯಲ್ಲಿ ಇರ್ಬೇಕಾಗ್ತದೆ. ಬಹುಶಃ ಸೆರೆ ಸೆರೆಮನೆ ಬಿಜೆಪಿಯವರು ಬಿಜೆಪಿಯವರು ನಾವು ತುಂಬಿಸ್ಲಿಕ್ಕೆ ಹೋದ್ರೆ ಸೆರೆಮನೆ ಸಾಕ ಸಾಕಾಗ್ತದ ಇಲ್ಲ ಒಂದು ರೀತಿಯ ಇವತ್ತು ಒಂದು ರೀತಿಯ ಸಂಶಯ ಕೂಡ ಖಂಡಿತವಾಗಿ ನನಗೆ ಇದೆ. ನಾವು ಹೇಳಿದ್ರೆ ಹೆಸರು ಎಷ್ಟು ಹೇಳ್ಬೋದು. ಇವತ್ತು ಶೋಭಕ್ಕ ಇದ್ದಾರೆ, ಮೊನ್ನೆ ಬಹಳ ಮಾತಾಡ್ತಾರೆ. ಶೋಭಕ್ಕ ಎಲ್ಲಿದ್ರು, ಈಗ ಏನಾಗಿದ್ದಾರೆ, ಎಷ್ಟು ಕೋಟಿ ಎಲ್ಲೆಲ್ಲಿದೆ ಅಂತ ಅವರಿಗೆ ಗೊತ್ತಿಲ್ಲ. ಇದು ಅವರೊಬ್ಬರ ಕತೆ ಅಲ್ಲ. ಇವತ್ತು ನಮ್ಮ ಜೆ ಡಿ ಎಸ್ ಅವರು ಇದ್ದಾರಲ್ಲ, ಬಹಳಷ್ಟು ಇವತ್ತು ಎಂತದ್ದು ಬೋಧನೆ ಮಾಡುವವರು. ಇವತ್ತು ಹೇಳಬಾರ್ದು ಹಿರಿಯರು, ದೇವೇಗೌಡರು ಪ್ರಧಾನಮಂತ್ರಿ ಅವರು ಯಾರು ಮಾಡಿದ್ದು? ಕಾಂಗ್ರೆಸ್ ಪಕ್ಷದ ಬೆಂಬಲದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ, ಇಲ್ಲಂದ್ರೆ ಎಲ್ಲಂದ್ರೆ ದೇವೇಗೌಡರು ಪ್ರಧಾನಿ ಆಗ್ತಾರೆ. ಕಳೆದ ಅವಧಿಯಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಯಾರು ಮಾಡಿದ್ದರು? ಜಾತಿವಾದಿಗಳು ಬೇಡ ಅಂತ ಅವರಿಗೆ ಬೆಂಬಲ ಕೊಟ್ಟದ್ದು. ಬಹುಶಃ ಅವರಿಗಿಂತ ದೊಡ್ಡ ಜಾತಿವಾದಿ ಮಧ್ಯವಾದಿ ಅಂತ ಅದು ಕುಮಾರಸ್ವಾಮಿ ಅಂತೇಳಿ ಈಗ ನಮಗೆ ಅರ್ಥ ಆಗಿದೆ. ಏನೇ ಇರಲಿ, ಇಂತಹ ಕುತಂತ್ರ ವಿರುದ್ಧ ನಾವು ಇವತ್ತು ವಿಜಯೇಂದ್ರ ಬಹಳಷ್ಟು ಮಾತಾಡ್ತಾರಲ್ಲ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರು. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ವಿಜಯೇಂದ್ರ ಅವರಿಗೆ, ಕಳೆದ ಅವಧಿಯಲ್ಲಿ ನಿಮ್ಮ ತಂದೆ ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿ ಜೈಲಿಗೆ ಹೋದ್ರಲ್ಲ, ಏನು ಕಡ್ಲೆಕಾಯಿ ಮಾರಿ ಅಥವಾ ಕಡ್ಲೆಕಾಯಿ ಕದ್ದವರು ಹೋದ? ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಣವನ್ನು ಲೂಟಿ ಮಾಡಿದಂತೆ ಹಿನ್ನೆಲೆಯಲ್ಲಿ ಯಡಿಯೂರಪ್ಪರು ಜೈಲುವಾಸ ಮಾಡಿದರು. ಇವರು ನೈತಿಕತೆ ಪಾಠ ಮಾಡ್ತಾರೆ, ಇವರು ನೈತಿಕ ಪಾಠ ಮಾಡ್ತಾರೆ.
ಧಿಕ್ಕಾರ
ಇವತ್ತು ನನ್ನ ಅನಾಚಾರ, ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ ಎಲ್ಲವೂ ಕೂಡ ಬಿಜೆಪಿಯವರು ಮಾಡುವಂತ ರೀತಿಯ ವಿಚಾರಗಳು.
ಧಿಕ್ಕಾರ
ಬಹುಶಃ ಒಂದು ಯಡಿಯೂರಪ್ಪ ಆತು ಜೈಲಿಗೆ ಹೋದ್ರು. ಈಗೇನಾಗಿದೆ, ಎಂಬತ್ತೆರಡು ವರ್ಷ ಎಂಬತ್ತೆರಡು ವರ್ಷದ ಒಬ್ಬ ವ್ಯಕ್ತಿ ಪೋಕ್ಸೋ ಕೇಸಲ್ಲಿ ಯಾವಾಗ ಜೈಲಿಗೆ ಹೋಗ್ತಾರೆ ಅಂತ ಹೇಳುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಅದು ನಾಚಿಕೆ ಆಗುದಿಲ್ಲ ಇವರಿಗೆ. ಇವರು ನಮ್ಮ ಬಗ್ಗೆ ಮಾತಾಡ್ತಾರೆ, ವಿಜಯೇಂದ್ರ ಅವರು ಮಾತಾಡ್ತಾರೆ. ಬಹುಶಃ ಅದನ್ನೇ ಮುಚ್ಚಾಕ ಕೆಲಸ ಮಾಡ್ತಾರೆ. ಒಬ್ರು ಹೆಣ್ಣು ಮಗಳು ಅವರ ಮಗಳ ಬಗ್ಗೆ ಮಾತಾಡಿ ಬರುವಾಗ ಮರಿಮಗಳಿರುವಂತಹ ಯಡಿಯೂರಪ್ಪನಿಗೆ ಇವತ್ತು ಒಬ್ಬ ಹುಡುಗಿಗೆ ಲೈಂಗಿಕ ಇಲ್ಲ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ, ಎಲ್ಲವನ್ನೂ ಬಿಟ್ಟಿದ್ದಾರೆ ಇವರು ಬಿಜೆಪಿಯವರು. ಇವತ್ತು ನಮ್ಮ ವಿರೋಧ ಪಕ್ಷದ ಒಬ್ಬ ನಾಯಕ ಅಶೋಕ್ ಇದ್ದಾರೆ ವಿಧಾನಸಭೆಯಲ್ಲಿ, ಅಶೋಕ್ ಕುಮಾರ್ ಇದು ಸಾರಿ ಅಶೋಕ್ ಅವರಿದ್ದಾರೆ, ನಮ್ಮ ಅಶೋಕ್ ಕುಮಾರ್ ಅವರಲ್ಲ, ಸಾಮ್ರಾಟ್ ಅಶೋಕ್ ಅಂತ ಹೇಳಿ, ಅಶೋ ಆರ್ ಅಶೋಕ್. ಈಗ ಅಶೋಕ್ ಕುಮಾರ್ ಅವರು ಅಶೋಕ್ ಕುಮಾರ್ ಅವರಿಗೆ ಗೊತ್ತಿಲ್ಲ, ನಾನು ಹೇಳ್ಬೇಕಾದಿಲ್ಲ. ಆದ್ರೆ ಅವರು ಸಾಮ್ರಾಟ್, ಏನು ಸಾಮ್ರಾಟ್ ಅಂತ ಗೊತ್ತಿಲ್ಲ. ಅಶೋಕ್ ರವರು ಮಾತಾಡ್ತಾರೆ ಹೇಗೆ, ಸಿದ್ದರಾಮಯ್ಯರ ಶೈಲಿಯಲ್ಲಿ ಮಾತಾಡೋದು. ಅದು ಮಾತಾಡೋದಕ್ಕೆ ಏನು ಅಂತೇಳಿ ಅವ್ರಿಗೆ ಗೊತ್ತಿದೆ, ಎಂ ಎಲ್ ಎ ನಾನು ಅದನ್ನು ಹೇಳ್ಬಾರ್ದು. ನಾನು ಇವತ್ತು ಹೇಳ್ತೇನೆ, ನೀವು ನೂರು ವರ್ಷ ವಿರೋಧ ಪಕ್ಷ ಆದ್ರು ಇನ್ನೊಂದು ಜನ್ಮ ಎತ್ತಿದ್ರು ಕೂಡ ಸಿದ್ದರಾಮಯ್ಯವರಾಗಿ ವಿರೋಧ ಪಕ್ಷರಾಗ್ಲಿಕ್ಕೆ ನಿಮ್ಮ ಸಾಧ್ಯವ? ಅಶೋಕ್ರೆ, ನೀವು ಹುಟ್ಟಿ ಬರಬೇಕು, ಮತ್ತೊಮ್ಮೆ ಹುಟ್ಟಿ ಬರಬೇಕು ನೀವು, ನಿಮ್ಮಿಂದ ಸಾಧ್ಯ ಆಗುದಿಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಭಾರತೀಯ ಜನತಾ ಪಕ್ಷದ ಕಚೇರಿ ಆಗಿದೆ ನಮ್ಮ ರಾಜ್ಯಪಾಲರ ಕಚೇರಿ. ರಾಜ್ಯಪಾಲರ ಕಚೇರಿದಲ್ಲ, ಅದು ಬಿಜೆಪಿ ಕಚೇರಿ ಆಗಿದೆ, ನರೇಂದ್ರ ಮೋದಿ ಅವರ ಕಚೇರಿ ಆಗಿದೆ, ಅಮಿತ್ ಶಾ ಅವರ ಕಚೇರಿ ಆಗಿದೆ. ನಾವೊಂದು ಮಾತು ಹೇಳ್ತೇನೆ, ಇವತ್ತು ಇವತ್ತು ನಮ್ಮ ಗವರ್ನರ್ ಇದ್ದಾರಲ್ಲ, ಬಿಜೆಪಿ ಏಜೆಂಟ್ ಆಗಬಾರ್ದು. ಸಂವಿಧಾನಬದ್ಧವಾಗಿ ನೀವು ಕೆಲಸ ಮಾಡಬೇಕು, ಸಂವಿಧಾನದ ವಿಧಿ ವಿಧಾನದ ಪ್ರಕಾರ ನೀವು ಕೆಲಸ ಮಾಡಬೇಕು. ಮಾಡದೆ ಹೋದ್ರೆ ನಾವು ಪಕ್ಷದ ಕಾರ್ಯಕರ್ತರು ಬಿಡುವುದಿಲ್ಲ. ಕೊನೆಯದಾಗಿ ಕೊನೆಯದಾಗಿ ಒಂದು ಮಾತು, ಕೊನೆಯದಾಗಿ ಒಂದು ಮಾತು, ಕೊನೆ ಕೊನೆಯದಾಗಿ ಒಂದು ಮಾತು, ಸಿದ್ದರಾಮಯ್ಯರನ್ನು ಏನಾದ್ರೂ ಮುಟ್ಟಿದ್ರೆ ನಾವು ಬಿಜೆಪಿ ನಾವು ಇವತ್ತು ನಾವು ಸರಿಯಾಗಿ ನಾವು ಕೂಡ ಬಿಡುವುದಿಲ್ಲ. ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪೀಳಿಗೆ ಜನರು ನಾವು. ನಾವು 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 ಬ್ರಿಟಿಷರ ಗುಂಡೇಟಿಗೆ ನಾವು ಎದರ್ಲಿಲ್ಲ, ಕಾಂಗ್ರೆಸ್ನ ಕಾರ್ಯಕರ್ತರು. ಬ್ರಿಟಿಷರ ಗುಂಡಾಟಿಗೆ ನಮ್ಮ ಹಿರಿಯರು ಕಾಂಗ್ರೆಸ್ ಎದರ್ಲಿಲ್ಲ. ಮತ್ತೆ ನೀವು ಬಿಜೆಪಿಯ ಲಾಠಿಯಾಟಿಗೆ ಬಗ್ಗುವಂತ ಜಗ್ಗುವಂತ ಕಾರ್ಯಕರ್ತರು ನಾವಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಅದೇ ಮಾ ಹಿರಿಯರ ಕಾಂಗ್ರೆಸ್ಸಿನಿಂದ ಮಹಾತ್ಮ ಗಾಂಧಿಯವರ ಪೀಳಿಗೆಯವರು ನಾವು. ಆ ರಕ್ತ ನಮ್ಮಲ್ಲಿ ಕೂಡ ಇದೆ. ಅಹಿಂಸಾ ತತ್ವದ ಇದ್ದೇವೆ, ಸಹಿಸಿಕೊಳ್ಳುತ್ತೇವೆ. ಎಲ್ಲಿವರೆಗೆ ಸಹಿಸ್ತೇವೆ ಅಂತ ಹೇಳಿದ್ರೆ ಅದಕ್ಕೊಂದು ಎಂತದ್ದು ಒಂದು ವಿಧಿ ಇದೆ, ಮಿತಿ ಇದೆ. ಮಿತಿ ತಪ್ಪಿದರೆ ನಮ್ಮ ಮಿತಿ ಕೂಡ ತಪ್ತದೆ ಅಂತ ಬಿಜೆಪಿ ಅರ್ಥ ಮಾಡಿಕೊಳ್ಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತಾವೆ. ಸಿದ್ದರಾಮಯ್ಯನವರು ಏನಾದ್ರೂ ನಿಮ್ಮ ನಮ್ಮ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಮಾಡಿದ್ರೆ ನೀವು ಬೇರೆ ಕಡೆ ಅಸ್ಥಿರ ಮಾಡಿದಂತ ಇಲ್ಲಿ ಆಗುದಿಲ್ಲ ಅನ್ನ. ಕರ್ನಾಟಕದ ಜನರು ಬುದ್ಧಿವಂತರು, ನಾವು ಕಾಂಗ್ರೆಸ್ ಕಾರ್ಯಗಳ ಸಮರ್ಥರಿದ್ದೇವೆ. ನಮ್ಮ ಸರ್ಕಾರ ಅಸ್ಥಿರಗೊಳಿಸಿದ್ರೆ ನೀವು ಶಾಶ್ವತವಾಗಿ ಅಸ್ಥಿರ ಆಗುವಂತ ಕೆಲಸ ನಾವು ಮಾಡ್ತೇವೆ ಮಾತ್ರ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.